ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇಂದು ನಾವು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಎಂಬ ಪಾಠದಡಿಯಲ್ಲಿ ನಾವಿವತ್ತು ನೋಡ್ತಾ ಇದ್ದೇವೆ ಹಾನಿಕಾರಕ ಸೂಕ್ಷ್ಮಜೀವಿಗಳು ಎಂಬ ಸಬ್ ಟಾಪಿಕ್ಕನ್ನು.
ಈ ಹಾನಿಕಾರಕ ಸೂಕ್ಷ್ಮ ಜೀವಿಗಳನ್ನು ನೋಡಬೇಕಾದ್ರೆ ಅದಕ್ಕಿಂತ ಮುಂಚೆ ನಾವು ಮಾನವರಲ್ಲಿ ರೋಗಕ್ಕೆ ಕಾರಣವಾಗುವ ಸೂಕ್ಷ್ಮಜೀವಿಗಳು, ಪ್ರಾಣಿಗಳಿಗೆ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು, ಸಸ್ಯಗಳಿಗೆ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು ಹಾಗೂ ಕೊನೆಯದಾಗಿ ಆಹಾರ ವಿಷಮಯವಾಗುವಿಕೆ, ಇವಿಷ್ಟು ಸಬ್ ಟಾಪಿಕನ್ನು ಇದರಲ್ಲಿ ನೋಡ್ತಾ ಇದ್ದೇವೆ. ಈಗ ನಾವು ನೋಡ್ತಾ ಇದ್ದೇವೆ, ಸೂಕ್ಷ್ಮ ಜೀವಿಗಳು ಅನೇಕ ರೀತಿಯಲ್ಲಿ ಹಾನಿಕಾರಕಗಳಾಗಿವೆ. ಕೆಲವು ಸೂಕ್ಷ್ಮ ಜೀವಿಗಳು ಮನುಷ್ಯರಲ್ಲಿ, ಕೆಲವು ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ರೋಗಗಳನ್ನು ಉಂಟು ಮಾಡುತ್ತವೆ. ಈ ರೀತಿಯ ರೋಗಗಳನ್ನು ಉಂಟು ಮಾಡುವ ಸೂಕ್ಷ್ಮಜೀವಿಗಳನ್ನು ನಾವು ರೋಗಕಾರಕ ಜೀವಿಗಳು ಅಥವಾ ಪ್ಯಾಥೋಜೆನ್ಸ್ ಅಂತ ಕರಿತೇವೆ ಎನ್ನಲಾಗುತ್ತದೆ. ನಾವು ಕೆಲವು ಸೂಕ್ಷ್ಮಜೀವಿಗಳು ಆಹಾರ, ಬಟ್ಟೆ ಮತ್ತು ಚರ್ಮದ ವಸ್ತುಗಳನ್ನು ಹಾಳು ಮಾಡುತ್ತವೆ. ಅವುಗಳ ಹಾನಿಕಾರಕ ಚಟುವಟಿಕೆಗಳ ಮೇಲೆ ಹಾನಿಕಾರಕ ಚಟುವಟಿಕೆಗಳ ಬಗ್ಗೆ ಇನ್ನಷ್ಟು ಅಧ್ಯಯನವನ್ನು ನಾವು ಈ ಪಾಠದಲ್ಲಿ ಮಾಡ್ತಾ ಹೋಗೋಣ. ಮೊದಲನೇದಾಗಿ, ಮಾನವರಲ್ಲಿ ರೋಗಕ್ಕೆ ಕಾರಣವಾಗುವ ಸೂಕ್ಷ್ಮಜೀವಿಗಳು ನಾವು ಉಸಿರಾಡುವ ಗಾಳಿಯ ಮೂಲಕ ಬರಬಹುದು. ಎರಡನೇದಾಗಿ, ಕುಡಿಯುವ ನೀರಿನ ಮೂಲಕ ಅಥವಾ ತಿನ್ನುವ ಆಹಾರದ ಮೂಲಕ ರೋಗಕಾರಕ ಜೀವಿಗಳು ನಮ್ಮ ದೇಹವನ್ನು ಪ್ರವೇಶಿಸುತ್ತವೆ. ಸೋಂಕಿತ ವ್ಯಕ್ತಿಯ ನೇರ ಸಂಪರ್ಕದಿಂದ ಮತ್ತು ಪ್ರಾಣಿಗಳ ಮೂಲಕವೂ ಅವು ಹರಡುತ್ತವೆ. ಮುಖ್ಯವಾಗಿ ಮೂರು ರೀತಿಯಿಂದ ನೋಡ್ತಾ ಇದೀವಲ್ವ, ನಾವು ಉಸಿರಾಡುವ ಗಾಳಿಯ ಮೂಲಕ ಅಥವಾ ಕುಡಿಯುವ ನೀರಿನ ಮೂಲಕ ಅಥವಾ ತಿನ್ನುವ ಆಹಾರದ ಮೂಲಕ ಈ ಸೋಂಕು ಅಥವಾ ಸೂಕ್ಷ್ಮಜೀವಿಗಳು ರೋಗಗಳನ್ನು ಉಂಟು ಮಾಡುತ್ತವೆ. ಮುಂದುವರೆದು ಈಗ ನೋಡೋಣ, ಸೋಂಕಿತ ವ್ಯಕ್ತಿಯಿಂದ ಆರೋಗ್ಯವಂತ ವ್ಯಕ್ತಿಗೆ ಗಾಳಿ, ನೀರು, ಆಹಾರ ಅಥವಾ ದೈಹಿಕ ಸಂಪರ್ಕದ ಮೂಲಕ ಹರಡುವ ಸೂಕ್ಷ್ಮಜೀವಿ ಕಾಯಿಲೆಗಳಿಗೆ ಸಂಪರ್ಕದಿಂದ ಹರಡುವ ರೋಗಗಳು ಎನ್ನಲಾಗುತ್ತದೆ. ಸಂಪರ್ಕದಿಂದ ಹರಡುವ ರೋಗಗಳಿಗೆ ಪ್ರಮುಖ ಕಾರಣಗಳೇನಪ್ಪ ಅಂತಂದರೆ ಗಾಳಿ, ನೀರು, ಆಹಾರ ಅಥವಾ ದೈಹಿಕ ಸಂಪರ್ಕ. ನೆಕ್ಸ್ಟ್, ಇಂತಹ ರೋಗಗಳಿಗೆ ಉದಾಹರಣೆಗಳೆಂದರೆ ಕಾಲರ, ಸಾಮಾನ್ಯ ಶೀತ, ಚಿಕನ್ ಪಾಕ್ಸ್ ಅಥವಾ ಶೀತಳೆ ಸಿಡುಬು ಮತ್ತು ಕ್ಷಯರೋಗ. ಇವು ಸಂಪರ್ಕದಿಂದ ಹರಡುವ ರೋಗಗಳಿಗೆ ಉದಾಹರಣೆಗಳಾಗಿವೆ.
ಮುಂದುವರೆದು ಈಗ ನೋಡ್ತಾ ಇದ್ದೇವೆ, ಸಾಮಾನ್ಯ ಶೀತದಿಂದ ಬಳಲುತ್ತಿರುವ ಒಬ್ಬ ವ್ಯಕ್ತಿಯು ಸೀನಿದಾಗ ಸಾವಿರಾರು ವೈರಸ್ಗಳನ್ನು ಹೊಂದಿರುವ ಸೂಕ್ಷ್ಮ ಹನಿಗಳು ಗಾಳಿಯಲ್ಲಿ ಹರಡಿಕೊಳ್ಳುತ್ತವೆ. ಉಸಿರಾಟದ ಮೂಲಕ ಈ ವೈರಸ್ಗಳು ಆರೋಗ್ಯವಂತನ ದೇಹವನ್ನು ಪ್ರವೇಶಿಸಬಹುದು ಮತ್ತು ಸೋಂಕನ್ನು ಉಂಟು ಮಾಡಬಹುದು. ಈಗ ಮುಂದುವರೆದು ನಾವು ನೋಡ್ತಾ ಇದ್ದೇವೆ, ನಾವು ಸೀನುವಾಗ ಮೂಗು ಮತ್ತು ಬಾಯಿಯ ಮೇಲೆ ಒಂದು ಕರವಸ್ತ್ರವನ್ನು ಇಟ್ಟುಕೊಳ್ಳಬೇಕು. ಸೋಂಕಿತ ವ್ಯಕ್ತಿಗಳೊಂದಿಗೆ ಅಂತರ ಕಾಯ್ದುಕೊಳ್ಳುವುದು ಉತ್ತಮ. ಈಗ ನಾವೆಲ್ಲ ಬಳಸ್ತಾ ಇದೀವಲ್ವಾ, ಫೇಸ್ ಮಾಸ್ಕ್, ಫೇಸ್ ಶೀಲ್ಡ್ರು, ಇವೆಲ್ಲವುಗಳನ್ನು ಬಳಸ್ತಾ ಇರೋದು. ಜೊತೆಗೆ ಸಾಮಾಜಿಕ ಅಂತರವನ್ನು ಸಹ ನಾವು ಇವತ್ತು ಕಾಪಾಡಿಕೊಳ್ಬೇಕಾಗಿದೆ. ಯಾಕೆಂತಂದರೆ ಯಾವತ್ತೂ ಇದೆ, ಇದು ಕೂಡ ಇವತ್ತು ನಮಗೆ ಅರ್ಥ ಆಗ್ತಾ ಇದೆ. ಕೊರೋನಾ ಬಂದಾಗಿದ್ದ ಇದು ಅರ್ಥ ಆಗ್ತಾ ಇದೆ ನಮಗೆ. ಸೀನುವಾಗ ಅಥವಾ ಮೂಗು ಬಾಯಿ ಮೇಲೆ ನಾವು ಕರವಸ್ತ್ರವನ್ನು ಇಟ್ಟುಕೊಳ್ಳೋದು. ಮುಂದುವರೆದು ನೋಡೋಣ. ಈಗ ರೋಗ ಉಂಟು ಮಾಡುವ ಸೂಕ್ಷ್ಮ ಜೀವಿಗಳಿಗೆ ವಾಹಕಗಳಂತೆ ವರ್ತಿಸುವ ಕೆಲವು ಕೀಟಗಳು ಮತ್ತು ಪ್ರಾಣಿಗಳಿವೆ. ವಾಹಕಗಳಂತೆ ವರ್ತಿಸ್ತಕ್ಕಂಥವು ಯಾವುವು? ಕೀಟಗಳು ಮತ್ತು ಪ್ರಾಣಿಗಳಿವೆ. ಉದಾಹರಣೆಗೆ ನೊಣ ಅಂತಹ ಒಂದು ವಾಹಕ. ಹೊಲಸು ಮತ್ತು ಪ್ರಾಣಿಗಳ ತ್ಯಾಜ್ಯದ ಮೇಲೆ ನೊಣಗಳು ಕುಳಿತುಕೊಳ್ಳುತ್ತವೆ. ರೋಗಾಣುಗಳು ಅವುಗಳ ದೇಹಕ್ಕೆ ಅಂಟಿಕೊಳ್ಳುತ್ತವೆ. ತೆರೆದಿಟ್ಟ ಆಹಾರದ ಮೇಲೆ ಈ ನೊಣಗಳು ಕುಳಿತಾಗ ರೋಗಕಾರಕ ಜೀವಿಗಳನ್ನು ಅವು ವರ್ಗಾಯಿಸಬಹುದು. ಈಗ ಮುಂದುವರೆದು ನೋಡೋಣ. ಕಲುಷಿತವಾದ ಆಹಾರವನ್ನು ಯಾರಾದರೂ ತಿಂದರೆ ಅವರು ಕಾಯಿಲೆ ಬೀಳುವ ಸಂಭವವಿರುತ್ತದೆ. ಈ ಕಾರಣದಿಂದ ಆಹಾರವನ್ನು ಯಾವಾಗಲೂ ಮುಚ್ಚಿಡುವುದು ಸೂಕ್ತವಾಗಿದೆ. ತೆರೆದಿಟ್ಟ ಆಹಾರ ಪದಾರ್ಥಗಳ ಸೇವನೆಯಿಂದ ದೂರವಿರಿ. ಈಗ ನೋಡೋಣ, ಇದು ಏನಿದು? ಸೊಳ್ಳೆ. ಈ ಸೊಳ್ಳೆ ಹೆಸರೇನು ಅಂತಂದರೆ ಹೆಣ್ಣು ಈಡಿ ಸೊಳ್ಳೆ ಅಂತ ಕರೀತಾರೆ ಇದಕ್ಕೆ. ಹೆಣ್ಣು ಈಡಿ ಸೊಳ್ಳೆ. ಇದು ಏನು ಕಾರ್ಯ ಮಾಡುತ್ತೆ? ಮಲೇರಿಯಾ ಉಂಟು ಮಾಡುವ ಪರೋಪಜೀವಿ ಪ್ಲಾಸ್ಮೋಡಿಯಂ ಅನ್ನು ಒಯ್ಯುವ, ತೆಗೆದುಕೊಂಡು ಬರುವ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯು ವಾಹಕಗಳಿಗೆ ಇನ್ನೊಂದು ಉದಾಹರಣೆಯಾಗಿದೆ. ವಾಹಕಗಳಿಗೆ ಇನ್ನೊಂದು ಉದಾಹರಣೆಯಾಗಿದೆ. ಅದ್ರ ಜೊತೆಗೆ ಈ ಸೊಳ್ಳೆ ತೋರಿಸಿದ್ನಲ್ವಾಗಲೇ, ಆ ಸೊಳ್ಳೆ ಹೆಸರು ಹೆಣ್ಣು ಇಡೀ ಸೊಳ್ಳೆಯು ಡೆಂಗ್ಯೂ ವೈರಸ್ನ ವಾಹಕವಾಗಿದೆ. ವಾಹಕಗಳು ಕೀಟಗಳಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದು ಅಂತ ಹೇಳಿದ್ವಲ್ವ, ಅದೇ ರೀತಿ ಈ ಸೊಳ್ಳೆ ಕೂಡ ಒಂದು ವಾಹಕ. ಈ ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಮಲೇರಿಯಾ ರೋಗವನ್ನು ಉಂಟು ಮಾಡಿದರೆ, ಈ ಹೆಣ್ಣು ಈಡಿ ಸೊಳ್ಳೆ ಡೆಂಗ್ಯೂ ವೈರಸ್ಸನ್ನು ವಾಹಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ.
ಈಗ ಮುಂದುವರೆದು ನೋಡೋಣ, ಸೊಳ್ಳೆಗಳು ಎಲ್ಲಿ ವಾಸ ಮಾಡ್ತವೆ? ಎಲ್ಲ ಸೊಳ್ಳೆಗಳು ನಿಂತ ನೀರಿನ ಮೇಲೆ ಸಂತಾನೋತ್ಪತ್ತಿ ನಡೆಸುತ್ತವೆ. ಆದ್ದರಿಂದ ಕೂಲರ್ಗಳಲ್ಲಿ, ಟಯರ್ಗಳಲ್ಲಿ, ಹೂ ಕುಂಡಗಳಲ್ಲಿ ಇತ್ಯಾದಿಯಾಗಿ ಎಲ್ಲಿಯೂ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಇದು ಹೆಚ್ಚಾಗಿ ಮಳೆಗಾಲದಲ್ಲಿ ಈ ಕೂಲರ್ಗಳು, ಟೈರ್ಗಳು, ಹೂಕುಂಡಗಳಲ್ಲಿ ನಿಂತಕ್ಕಂಥ ನೀರು ಈ ಸೊಳ್ಳೆಯ ಸಂತಾನೋತ್ಪತ್ತಿಗೆ ಕಾರಣ ಆಗುತ್ತೆ. ಕೂಲರನ್ನು ಬೇಸಿಗೆಯಲ್ಲಿ ಬಳಸ್ತೀವಲ್ವ, ಈ ನೀರನ್ನು ಆಗಾಗ ಚೇಂಜ್ ಮಾಡ್ತಾ ಇರಬೇಕು. ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛ ಮತ್ತು ಶುಷ್ಕವಾಗಿರಿಸಿಕೊಳ್ಳುವುದರ ಮೂಲಕ ಸೊಳ್ಳೆಗಳು ಸಂತಾನೋತ್ಪತ್ತಿ ನಡೆಸದಂತೆ ನಾವು ತಡೆಯಬಹುದು. ಸ್ವಚ್ಛ ಮತ್ತು ಶುಷ್ಕವಾಗಿರಿಸುವುದರ ಮೂಲಕ ಸೊಳ್ಳೆಯ ಸಂತಾನೋತ್ಪತ್ತಿಯನ್ನು ತಡೆಯುವುದರಿಂದ ಈ ಯಾವುದು ಈಡಿಸ್ ಈಜಿಪ್ಟ್ ಸೊಳ್ಳೆ ಆಗಿರ್ಬೋದು, ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಆಗಿರ್ಬೋದು, ಅವುಗಳ ಬೆಳವಣಿಗೆ ಆಗದಂತೆ ನೋಡಿಕೊಂಡ್ರೆ ನಮಗೆ ರೋಗಗಳು ಹರಡುವುದನ್ನು ನಾವು ತಡೆಗಟ್ಟಬಹುದು. ಈಗ ನಾವು ನೋಡೋಣ ಈ ಸೂಕ್ಷ್ಮ ಜೀವಿಗಳಿಂದ ಉಂಟಾಗುವ ಕೆಲವು ಸಾಮಾನ್ಯ ರೋಗಗಳು ಯಾವ್ಯಾವು. 4 ಕಾಲಮ್ಗಳನ್ನು ಮಾಡಿದ್ದೇವೆ. ರೋಗದ ಹೆಸರು, ಉಂಟು ಮಾಡುವ ಸೂಕ್ಷ್ಮಜೀವಿ, ರೋಗ ಹರಡುವ ಮಾರ್ಗ, ರೋಗ ನಿಯಂತ್ರಣ ಕ್ರಮಗಳು. ಸಾಮಾನ್ಯವಾಗಿ ನಿಯಂತ್ರಣ ಕ್ರಮಗಳು ಏನಿದಾವೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕ್ಷಯ. ಕ್ಷಯ ರೋಗಕ್ಕೆ ಕಾರಣ ಸೂಕ್ಷ್ಮಜೀವಿ ಯಾವುದು? ಬ್ಯಾಕ್ಟೀರಿಯಾ. ಅದು ಯಾವುದು ಮಾರ್ಗದ ಮೂಲಕ ಹರಡುತ್ತೆ ಅಂದರೆ ಗಾಳಿಯ ಮಾರ್ಗದ ಮೂಲಕ. ಎರಡನೇದು ದಡಾರ. ಇದಕ್ಕೆ ಕಾರಣ ವೈರಸ್ಸು. ಅದು ಯಾವುದ್ರ ಮೂಲಕ ಹರಡುತ್ತೆ? ಗಾಳಿಯ ಮೂಲಕ. ನೆಕ್ಸ್ಟ್ ಮೂರನೇದು ಶೀತಳೆ ಸಿಡುಬು. ಅದಕ್ಕೆ ಕಾರಣವಾದ ಸೂಕ್ಷ್ಮಜೀವಿ ವೈರಸ್ಸು. ಹರಡುವ ಮಾರ್ಗ ಗಾಳಿ ಅಥವಾ ಸಂಪರ್ಕದಿಂದ ಹರಡುತ್ತೆ. Next polio. Polio virus ಕೂಡ ವೈರಸ್ನಿಂದ ಹರಡುತ್ತೆ. ಅದು ಗಾಳಿ ಅಥವಾ ನೀರಿನ ಮೂಲಕ ಹರಡುತ್ತದೆ. ಇದು ನಿಯಂತ್ರಣ ಮಾಡ್ತಕ್ಕಂಥ ಸಾಮಾನ್ಯ ಕ್ರಮಗಳೇನಪ್ಪ ಅಂದರೆ, ರೋಗಿಯನ್ನು ಸಂಪೂರ್ಣವಾಗಿ ಪ್ರತ್ಯೇಕವಾಗಿರಿಸುವುದು, ರೋಗಿಗೆ ಸೇರಿದ ವಸ್ತುಗಳನ್ನು ಇತರರಿಂದ ದೂರ ಇರಿಸುವುದು, ಸೂಕ್ತ ವಯಸ್ಸಿಗೆ ಲಸಿಕೆ ನೀಡುವುದು, ಇದು ಪ್ರಮುಖವಾಗಿರ್ತಕ್ಕಂಥದ್ದು. ನೆಕ್ಸ್ಟು ಕಾಲರ. ಕಾಲರಕ್ಕೆ ಕಾರಣವಾಗಿರ್ತಕ್ಕಂಥ ಸೂಕ್ಷ್ಮಜೀವಿ ಬ್ಯಾಕ್ಟೀರಿಯಾ. ಇದು ಹರಡುವ ಮಾರ್ಗ ನೀರು ಅಥವಾ ಆಹಾರ. ನೆಕ್ಸ್ಟ್ ಒಂದು ವಿಷಮ ಶೀತ ಜ್ವರ. ಇದಕ್ಕೆ ಕಾರಣವಾದ ಸೂಕ್ಷ್ಮಜೀವಿ ಬ್ಯಾಕ್ಟೀರಿಯಾ. ಅದು ಹರಡ್ತಕ್ಕಂಥ ಮಾರ್ಗ ನೀರು. ಆದರೆ ಇದರ ಕ್ರಮಗಳು ಯಾವಪ್ಪ ಅಂದರೆ, ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು ಮತ್ತು ಒಳ್ಳೆಯ ಶೌಚ ಪದ್ಧತಿ ರೂಢಿಸಿಕೊಳ್ಳುವುದು, ಸೂಕ್ತವಾಗಿ ಬೇಯಿಸಿದ ಆಹಾರ ಮತ್ತು ಕುದಿಸಿ ಆರಿಸಿದ ಕುಡಿಯುವ ನೀರನ್ನು ಸೇವಿಸುವುದು, ಲಸಿಕೆ ತೆಗೆದುಕೊಳ್ಳುವುದು, ಪ್ರತಿರಕ್ಷಣೆ ಅಂತ ಕರಿತೀವಿ ನಾವು, ಹೌದಾ? ನೆಕ್ಸ್ಟು ಹೆಪಟೈಟಿಸ್ ಎ, ಇದು ಕೂಡ ವೈರಸ್ನಿಂದ ಹರಡುತ್ತೆ. ಇದು ಹರಡ್ತಕ್ಕಂಥ ಮಾರ್ಗ ನೀರು. ಕುದಿಸಿ ಆರಿಸಿದ ನೀರನ್ನು ಕುಡಿಯುವುದು, ಲಸಿಕೆ ತೆಗೆದುಕೊಳ್ಳುವುದು, ಅದಕ್ಕೆ ಪ್ರತಿರಕ್ಷಣೆ ಅಂತ ಕರಿತೀವಿ. ನೆಕ್ಸ್ಟ್ ಕೊನೆಯದು ಮಲೇರಿಯಾ. ಮಲೇರಿಯಾ ಪ್ರೋಟೋಜೋವಾ ಎಂಬತಕ್ಕಂಥ ಸೂಕ್ಷ್ಮಜೀವಿಯಿಂದ ಹರಡುತ್ತೆ. ಅದನ್ನ ಹರಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಸೊಳ್ಳೆ. ಸೊಳ್ಳೆ ಪರದೆ ಮತ್ತು ಸೊಳ್ಳೆ ವಿಕರ್ಷಕಗಳನ್ನು ಬಳಸುವುದು, ಕೀಟನಾಶಕಗಳನ್ನು ಸಿಂಪಡಿಸುವುದು ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳುವುದರ ಮೂಲಕ ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನು ನಿಯಂತ್ರಿಸುವುದು. ಹೀಗೆ ನಾವು ಸೂಕ್ಷ್ಮಜೀವಿಗಳ ಇಂದ ಉಂಟಾಗ್ತಕ್ಕಂಥ ಸಾಮಾನ್ಯ ರೋಗಗಳು, ಹರಡ್ತಕ್ಕಂಥ ಸೂಕ್ಷ್ಮಜೀವಿ ಮತ್ತು ಅದರ ಮಾರ್ಗ, ಅದಕ್ಕೆ ನಿಯಂತ್ರಣ ಕ್ರಮಗಳನ್ನು ನಾವು ನೋಡಿದ್ದೇವೆ. ಮುಂದುವರೆದು ನೋಡೋಣ. ಈಗ ನಾವು ನೋಡ್ತಾ ಇದ್ದೀವಿ, ಪ್ರಾಣಿಗಳಿಗೆ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು. ಹಲವಾರು ಸೂಕ್ಷ್ಮಜೀವಿಗಳು ಮಾನವರಲ್ಲಿಯೂ ಮತ್ತು ಸಸ್ಯಗಳಲ್ಲಿ ರೋಗಗಳನ್ನು ಉಂಟು ಮಾಡುವುದಲ್ಲದೆ ಇತರ ಪ್ರಾಣಿಗಳಲ್ಲೂ ರೋಗಗಳನ್ನು ಉಂಟು ಮಾಡುತ್ತವೆ. ಉದಾಹರಣೆಗೆ ಆಂಥ್ರಾಕ್ಸ್, ಇದೊಂದು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಮಾನವ ಮತ್ತು ಜಾನುವಾರುಗಳಿಗೆ ತಗುಲುವ ಭಯಾನಕ ರೋಗವಾಗಿದೆ. ಯಾವ ರೋಗ? ಆಂಥ್ರಾಕ್ಸ್ ಅಂತಕ್ಕಂಥದ್ದು. ನೆಕ್ಸ್ಟ್, ಜಾನುವಾರುಗಳಿಗೆ ತಗುಲುವ ಕಾಲು ಮತ್ತು ಬಾಯಿ, ಈ ರೋಗವು ಒಂದು ವೈರಸ್ನಿಂದ ಉಂಟಾಗುತ್ತದೆ. ಈಗ ನಾವು ಮುಂದುವರೆದು ನೋಡೋಣ. ಇವರ ಹೆಸರು ರಾಬರ್ಟ್ ಕೋಚ್ ಅಂತ. ರಾಬರ್ಟ್ ಕೋಚ್ ಇವರು 1876ರಲ್ಲಿ ಆಂಥ್ರಾಕ್ಸ್ ರೋಗವನ್ನು ಉಂಟು ಮಾಡುವ ಬೆಸಿಲಸ್ ಆಂಥ್ರಾಸಿಸ್ ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿತಾರೆ. ಬೆಸಿಲಸ್ ಆಂಥ್ರಾಸಿಸ್ ಎಂಬ ರೋಗ ಉಂಟು ಮಾಡ್ತಕ್ಕಂತಹ ಬ್ಯಾಕ್ಟೀರಿಯಾದ ಹೆಸರು, ಇದನ್ನು ಕಂಡುಹಿಡಿದವರು ರಾಬರ್ಟ್ ಕೋಚ್ ಅನ್ನುವರು. ಈಗ ನಾವು ಮುಂದುವರೆದು ನೋಡೋಣ. ಸಸ್ಯಗಳಿಗೆ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು ಹಲವಾರು ಸೂಕ್ಷ್ಮಜೀವಿಗಳಿವೆ. ಅವುಗಳು ಯಾವಪ್ಪ ಅಂತಂದರೆ ಗೋಧಿ, ಭತ್ತ, ಆಲೂಗಡ್ಡೆ, ಕಬ್ಬು, ಕಿತ್ತಳೆ, ಸೇಬು ಮತ್ತು ಇತರ ಸಸ್ಯಗಳಲ್ಲಿ ರೋಗಗಳನ್ನು ಉಂಟು ಮಾಡುತ್ತವೆ. ರೋಗಗಳು ಬೆಳೆಗಳ ಇಳುವರಿಯನ್ನು ಕುಂಠಿತಗೊಳಿಸುತ್ತವೆ. ಸೂಕ್ಷ್ಮಾಣುಗಳನ್ನು ಕೊಲ್ಲುವ ನಿರ್ದಿಷ್ಟ ರಾಸಾಯನಿಕಗಳನ್ನು ಬಳಸುವುದರಿಂದ ಅವುಗಳನ್ನು ನಿಯಂತ್ರಿಸಬಹುದು. ಈಗ ಮುಂದುವರೆದು ನೋಡೋಣ. ಸೂಕ್ಷ್ಮ ಜೀವಿಗಳಿಂದ ಸಸ್ಯಗಳಿಗೆ ಉಂಟಾಗುವ ಕೆಲವು ಸಾಮಾನ್ಯ ರೋಗಗಳು. ನಾವಿಲ್ಲಿ ಮೂರು ಕಾಲಮ್ಗಳನ್ನು ಮಾಡಿಕೊಂಡಿದ್ದೇವೆ. ಒಂದು ಸಸ್ಯ ರೋಗಗಳ ಹೆಸರು, ಎರಡನೇದು ಸೂಕ್ಷ್ಮಜೀವಿ, ಮೂರನೇದು ರೋಗ ಹರಡುವ ಮಾರ್ಗ. ಒಂದನೇ ರೋಗ ಸಿಟ್ರಸ್ ಕ್ಯಾಂಕರ್. ಇದು ಹರಡ್ತಕ್ಕಂಥ ಸೂಕ್ಷ್ಮಜೀವಿ ಬ್ಯಾಕ್ಟೀರಿಯಾ. ಇದು ಗಾಳಿಯ ಮಾರ್ಗದ ಮೂಲಕ ಹರಡುತ್ತೆ. ಎರಡನೇ ರೋಗದ ಹೆಸರು ಗೋಧಿಯ ತುಕ್ಕು ರೋಗ. ಇದಕ್ಕೆ ಕಾರಣವಾದ ಸೂಕ್ಷ್ಮಜೀವಿ ಶಿಲೀಂಧ್ರ. ಇದು ಹರಡ್ತಕ್ಕಂಥ ಮಾರ್ಗ ಗಾಳಿ ಮತ್ತು ಬೀಜಗಳ ಮೂಲಕ. ಮೂರನೇ ರೋಗ ಬೆಂಡೆ ಗಿಡದ ಹಳದಿ ನಾಳ ಮೊಸೈಕ್ ರೋಗ. ಇದಕ್ಕೆ ಕಾರಣವಾದ ಸೂಕ್ಷ್ಮಜೀವಿ ವೈರಸ್. ಇದು ಹರಡ್ತಕ್ಕಂಥ ಮಾರ್ಗ ಕೀಟ.
ಈಗ ನಾವು ಕೊನೆಯದಾಗಿ ನೋಡೋಣ ಆಹಾರ ವಿಷಮಯವಾಗುವಿಕೆ. ಈ ಪಾಠದಲ್ಲಿ ಬರ್ತಕ್ಕಂಥ ಬೂಜೋ ಅವನ ಗೆಳೆಯನಿಂದ ಔತಣಕೂಟವೊಂದಕ್ಕೆ ಆಮಂತ್ರಿತನಾದನು ಮತ್ತು ಅವನು ಬಗೆ ಬಗೆಯ ಆಹಾರ ಪದಾರ್ಥಗಳನ್ನು ತಿಂದನು. ಔತಣಕೂಟಕ್ಕೆ ಹೋಗಿ ಬಗೆ ಬಗೆಯ ಆಹಾರ ಪದಾರ್ಥಗಳನ್ನು ತಿಂದನು. ಮನೆಗೆ ತಲುಪಿದ ನಂತರ ಅವನು ವಾಂತಿ ಮಾಡಲು ಪ್ರಾರಂಭಿಸಿದನು. ಅವನನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ವೈದ್ಯರು ಆಹಾರ ವಿಷಮಯವಾಗಿರುವುದರಿಂದಾಗಿ ಈ ಪರಿಸ್ಥಿತಿಯು ಉಂಟಾಗಿದೆ ಎಂದು ತಿಳಿಸಿದರು. ನೋಡೋಣ ನಾವು ಆಹಾರ ವಿಷಮಯವಾಗುವಿಕೆ ಅಂದ್ರೇನು? ಕೆಲವು ಸೂಕ್ಷ್ಮ ಜೀವಿಗಳಿಂದಾಗಿ ಹಾಳಾದ ಆಹಾರದ ಸೇವನೆಯಿಂದ ಆಹಾರ ವಿಷಮಯ ಎಂಬ ಪರಿಸ್ಥಿತಿ ಉಂಟಾಗುತ್ತದೆ. ಆಹಾರ ವಿಷವಾಗಲಿಕ್ಕೆ ಕಾರಣ ಏನಪ್ಪ ಅಂದರೆ ಕೆಲವು ಸೂಕ್ಷ್ಮ ಜೀವಿಗಳಿಂದಾಗಿ ಹಾಳಾದ ಆಹಾರದ ಸೇವನೆಯೇ ಆಹಾರ ವಿಷಮಯವಾಗುವಿಕೆಗೆ ಕಾರಣವಾಗುತ್ತದೆ. ನಮ್ಮ ಆಹಾರದ ಮೇಲೆ ಬೆಳೆಯುವ ಸೂಕ್ಷ್ಮಜೀವಿಗಳು ಕೆಲವೊಮ್ಮೆ ವಿಷಕಾರಿ ಪದಾರ್ಥಗಳನ್ನು ಉತ್ಪಾದಿಸುತ್ತವೆ. ಇವುಗಳು ಆಹಾರವನ್ನು ವಿಷಯುಕ್ತವಾಗಿ ಮಾಡುವುದರ ಮೂಲಕ ಗಂಭೀರವಾದ ಕಾಯಿಲೆಯನ್ನು ಹಾಗೂ ಸಾವನ್ನು ಕೂಡ ಉಂಟು ಮಾಡುತ್ತವೆ. ಆದ್ದರಿಂದ ಆಹಾರವು ಹಾಳಾಗುವುದನ್ನು ತಪ್ಪಿಸಲು ನಾವು ಆಹಾರವನ್ನು ಸಂರಕ್ಷಿಸುವುದು ಅತ್ಯಂತ ಪ್ರಮುಖವಾಗಿರುತ್ತದೆ.